ಹಾಯ್, ಸಂಜೆಗೆ ಪಾನಿಪುರಿ ತಿನ್ನಬೇಕು ಅಂತ ನಾನು ನನ್ನ ಮಗ ಹೊರಟ್ವಿ. ಮನೆ ಹತ್ರನೇ ಬಂಗಾರಪೇಟೆ ಪಾನಿಪುರಿ ಇದೆ. ನನ್ನ ಮಗನಿಗೆ ಬೇಲ್ಪುರಿ ಅಂದರೆ ತುಂಬ ಇಷ್ಟ. ಸೊ ಫಸ್ಟ್ ಅವನು ಅದನ್ನೇ ಬೇಲ್ಪುರಿನೇ ಆರ್ಡ್ರ್ ಮಾಡ್ದ. ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಅಣ್ಣ. ಈ ಕಡೆ ಖಾರನೂ ಇರಲಿಲ್ಲ, ಈ ಕಡೆ ಸ್ವೀಟ್ ಕೂಡ ಇರಲಿಲ್ಲ. ಖಟ್ಟಾ ಮೀಠ ಅಂತಾರಲ್ಲ ಹಾಗೆ ತುಂಬಾ ರುಚಿಯಾಗಿತ್ತು. ಬೇಲ್ಪುರಿ ಆದಮೇಲೆ ನಾವು ತೊಗೊಂಡಿದ್ದು ದಹಿ ಪುರಿ. ಇದೂ ಅಷ್ಟೇ ಸ್ವೀಟ್ ಆ್ಯಂಡ್ ಸ್ಪೈಸಿ, ಹಾಗೆ ಮೊಸರಾಕಿದ್ದು ಜ್ಯೂಸಿಯಾಗೂ ಇತ್ತು. ಬಂಗಾರಪೇಟೆ ಪಾನಿಪುರಿನಲ್ಲಿ ಪಾನಿನೇ ಹೈಲೈಟು. ಅದನ್ನು ಮರೆತ್ರೆ ಹೇಗೆ? ನನ್ನ ಮಗ ಅದನ್ನು ತೊಗೊಂಬರಕ್ಕೆ ಹೋಗಿದ್ದಾನೆ. ಅವನು ನಾರ್ಮಲ್ ಆಗಿರೋ ಪಾನಿ ತರದಿರ ಅದಕ್ಕೆ ಸ್ವಲ್ಪ ಸ್ವೀಟ್ ಪಾನಿನೂ ಹಾಕ್ಸ್ಕೊಂಡು ಬಂದ. Taste wise super. ಇಬ್ಬರು ತಿಂದಿದ್ದು ಕುಡ್ದಿದ್ದು ಆದಮೇಲೆ ಹಾಗೆ ಮನೆಗೂ ಒಂದು ಪ್ಲೇಟ್ ಪಾನಿಪುರಿನ ಪಾರ್ಸೆಲ್ ತೊಗೊಂಡು ಹೊರಟ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.